Hi, good morning everyone, welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕಾಜು ಬರ್ಫಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ ಬನ್ನಿ. ಕಾಜು ಬರ್ಫಿ ತುಂಬಾ ಟೇಸ್ಟಾಗಿರುತ್ತೆ. ಯಾರಿಗೆಲ್ಲ ಸ್ವೀಟ್ ತಿನ್ನಬೇಕು ಅನಿಸ್ತಿರುತ್ತೆ ಅವಾಗ ಅವರೇ ಮನೆಯಲ್ಲಿ ಫಾಸ್ಟಾಗಿ ಮಾಡ್ಕೋಬೋದು, ಈಸಿ ಮೆಥಡಲ್ಲಿ ಮಾಡ್ಕೋಬೋದು. ಹಾಗಾಗಿ ನಿಮಗೂ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಸ್ವೀಟು. ಕಾಜು ಬರ್ಫಿ ಆಚೆ ಥರ ತರಬೇಕಂದ್ರೆ ತುಂಬ ಕಾಸ್ಟ್ಲಿ ಇರುತ್ತೆ ಅದು. ಹಾಗಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇವಾಗ ಕಾಜು ಬರ್ಫಿ ಮಾಡೋಣ ಬನ್ನಿ. ಫಸ್ಟ್ ಇವಾಗ ಕಾಜು ಬರ್ಫಿ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ತೋರಿಸ್ತೀನಿ. ಇದರಲ್ಲಿ ಒಂದು ಕಪ್ಪು ಕಾಜು ಅಂದರೆ ಗೋಡಂಬಿ, ಅದೇ ಕಪ್ಪಲ್ಲಿ ಹಾಫ್ ಕಪ್ಪಷ್ಟು ಸಕ್ಕರೆ ತಗೋಬೇಕು. ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ತಗೋಬೇಕು. ಇವಾಗ ನೆಕ್ಸ್ಟು ಇವಾಗ ಇದು ಕಾಜುನ ಪೌಡರ್ ಮಾಡ್ಕೊಳ್ಳೋಣ. ಇದನ್ನ ಇವಾಗ ಪೌಡರ್ ಮಾಡ್ಕೊಳ್ಳೋಣ. ಕಂಟಿನ್ಯೂಸ್ ಆಗಿ ಪೌಡರ್ ಪೌಡರ್ ಮಾಡ್ಬೋದು, ಬಿಟ್ಟು ಬಿಟ್ಟು ಒಂದು ಸ್ವಲ್ಪ ಪೌಡರ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಫುಲ್ಲು ಗ್ರೈಂಡ್ ಆಗಿಬಿಟ್ಟು ಆಯಿಲ್ ಥರ ಬರುತ್ತೆ. ನೋಡಿ ಇವಾಗ ಇದು ರೆಡಿಯಾಗಿದೆ, ಉದ್ದುದ್ರಾಗಿ ತರಿ ತರಿಯಾಗಿ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೆಕ್ಸ್ಟ್ ಇವಾಗ ಇದನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೆಕ್ಸ್ಟ್ ಇವಾಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ಕಾಯ್ಲಿ. ನೆಕ್ಸ್ಟ್ ಇವಾಗ ಅವಾಗಲೇ ಗೋಡಂಬಿ ಇದ್ರಲ್ಲಿ ಒಂದು ಕಪ್ಪು ಮತ್ತು ಹಾಫ್ ಸಕ್ಕರೆ ತಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ನೀರು ತಗೋಬೇಕು. ಇದಿವಾಗ ಕಾಯ್ಲಿ. ನೆಕ್ಸ್ಟ್ ಇವಾಗ ಇದು ನೀರು ಮಾಡ್ತಿದ್ದೆ, ಆವಾಗಲೇ ಇದು ಸಕ್ಕರೆ ತಗೊಂಡಿದ್ವಲ್ಲ ಹಾಫ್ ಕಪ್ಪು, ಅದನ್ನ ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನ ಒಂದು ಮೀಡಿಯಂ ಫ್ಲೇವಲ್ಲಿ ಇಟ್ಬಿಟ್ಟು ಇದನ್ನು ಒಂದೆಳೆ ಪಾಕ ಬರೋವರೆಗೂ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇದು ರೆಡಿ ಆಗಿದೆ. ನೋಡಿ ಒಂದೆಳೆ ಪಾಕ ಬಂದಿದೆ. ಇವಾಗ ಇದನ್ನ ಇದಕ್ಕೆ ಅವಾಗಲೇ ಪೌಡರ್ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನ ಮಿಕ್ಸ್ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಜಾಸ್ತಿ ಹೊತ್ತೇನು ಬೇಡ, ಒಂದು ಆರರಿಂದ ಏಳು ನಿಮಿಷ. ನೋಡಿ ಇವಾಗ ಇದು ರೆಡಿ ಆಗ್ತಿದೆ. ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ ಇವಾಗ ಇದು ಆಗಿದೆ, ಇದು ಪಾತ್ರೆ ಎಲ್ಲ ಬಿಡ್ತಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹಾರಬೇಕು. ತಣ್ಣಗಾದ ನಂತರ ಅದನ್ನ ಬಟರ್ ಪೇಪರ್ ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಪ್ಲೇಟ್ ಏನಾದರೂ ಇದ್ರೇನೆ ಅದ್ರ ಮೇಲೆ ಹಾಕೊಂಡು ರೆಡಿ ಮಾಡ್ಕೋಬೇಕು.
ನೆಕ್ಸ್ಟ್ ಇವಾಗ ಬಟರ್ ಪೇಪರ್ ಇಲ್ಲ ಅಂದ್ರೂ ಒಂದೇನೋ ಯಾವುದಾದ್ರೂ ಪ್ಲೇಟು ಇಲ್ಲ ಮಣೆ ಇರುತ್ತಲ್ಲ, ಅದ್ರ ಮೇಲೆ ರೆಡಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಎಲ್ಲ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಅವಾಗಲೇ ಇದನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಇವಾಗ ಇದಕ್ಕೆ ಬಟರ್ ಪೇಪರ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಇದು ಬಿಸಿ ಇದೆ, ಇವಾಗಿನ ಹಾಕೋದ್ನಲ್ಲ, ಸ್ವಲ್ಪ ಅದು ತಣ್ಣಗಾಗಲಿ. ನೆಕ್ಸ್ಟ್ ಅದನ್ನು ಮಿಕ್ಸ್ ಮಾಡ್ಕೋಬೇಕು, ನೀಟಾಗಿ ನಾದ್ಕೋಬೇಕು ಇದನ್ನು. ಇದನ್ನು ಸ್ವಲ್ಪ ನಾದ್ಕೊಳ್ಳೋಣ. ಪೇಪರ್ ಎಲ್ಲ ಎಷ್ಟು ನೀಟಾಗಿ ಬಿಡ್ತಿದೆ. ನೆಕ್ಸ್ಟ್ ಇವಾಗ ಅದ್ರ ಮೇಲೆ ಇನ್ನೊಂದು ಬಟರ್ ಪೇಪರ್ ಹಾಕೊಂಡು ಒಂದು ಲೆವೆಲ್ ಮಾಡ್ಕೋಬೇಕು. ಎಷ್ಟಕ್ಕೆ ಬೇಕು ಅಷ್ಟಕ್ಕೆ. ಚಪಾತಿ ಅರಿಯೋದು ಲಟ್ಟಣಿಗೆ ತೊಗೊಂಡು ಒಂದು ಲೆವೆಲ್ ಮಾಡ್ಕೋತೀನಿ. ಇದನ್ನ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಈ ಸೈಜಿಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಸೈ ಯಾವ ಥರ ಸೈಜ್ ಬೇಕು, ಎಷ್ಟು ಸೈಜಿಗೆ ಬೇಕೋ ಆ ಥರ ಮಾಡ್ಕೊಳ್ಳಿ ಪೀಸಸ್ಸು. ಇದು ಇನ್ನೂ ಒಂದು ಸ್ವಲ್ಪ ಹಾರಬೇಕು, ತಣ್ಣಗಾದ್ಮೇಲೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಇದು ರೆಡಿಯಾಗಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೇನಾದರೂ ಸ್ವೀಟ್ ತಿನ್ನಬೇಕು ಅನ್ಸಿದ್ರೆ ಮನೆಯಲ್ಲೇ ಈ ಥರ ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು ಕಾಜು ಬರ್ಫಿ. ಓಕೆನಾ? ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.